ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಪುರಂದರದಾಸರ ಕೀರ್ತನೆ ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ ಕೀರ್ತನೆಯನ್ನು ಕುರಿತು ಚರ್ಚೆ ಮಾಡೋಣ. ಕೀರ್ತನೆಯನ್ನು ಆರಂಭಿಸೋದಕ್ಕಿಂತ ಮುಂಚೆ ಲೇಖಕರ ಪರಿಚಯವನ್ನು ಗಮನಿಸೋದಾದರೆ, ಕೀರ್ತನಕಾರರಾಗಿರುವ ಪುರಂದರದಾಸರ ಕಾಲ 1484. ಇವರ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅರಗ ಗ್ರಾಮ. ಮೊದಲು ಪುರಂದರಗಡ ಅಂತೇಳಿ ನೋಡ್ತಾ ಇದ್ವಿ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಅರಗ ಸ್ಥಳವನ್ನು ಗುರುತಿಸಿದೆ. ಪುರಂದರದಾಸರ ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ. ಪುರಂದರದಾಸರ ಮಡದಿ ಸರಸ್ವತಿ. ಪುರಂದರದಾಸರ ಮೂಲ ಹೆಸರು ಶ್ರೀನಿವಾಸ ನಾಯಕ. ಪುರಂದರದಾಸರ ಗುರುಗಳು ವ್ಯಾಸರಾಯ. ಇವರ ಅಂಕಿತ ನಾಮ ಪುರಂದರ ವಿಠಲ. ಪುರಂದರದಾಸರಿಗಿದ್ದಂತಹ ಬಿರುದು ಕರ್ನಾಟಕ ಸಂಗೀತದ ಪಿತಾಮಹ ಅಂತೇಳಿ ಕರಿತೀವಿ. ಹಾಗೂ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಇವರು ಸಹ ಒಬ್ಬರು. ಕೀರ್ತನೆ, ಸುಳಾದಿ, ಉಗಾಭೋಗಗಳನ್ನು ಶ್ರೀಯುತರು ರಚಿಸಿದ್ದಾರೆ. ಇವರ ಪ್ರಮುಖ ಕೀರ್ತನೆಗಳು ಅಂತ ನಾವು ಗುರುತಿಸೋದಾದರೆ, ಆದದ್ದೆಲ್ಲ ಒಳಿತೇ ಆಯಿತು, ಮಾನವ ಜನ್ಮ ದೊಡ್ಡದು, ಆಚಾರವಿಲ್ಲದ ನಾಲಿಗೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಗಿಳಿಯು ಪಂಜರದೊಳಿಲ್ಲ, ಗುರುವಿನ ಗುಲಾಮನಾಗುವ ತನಕ, ಹೀಗೆ ಅನೇಕ ಕೀರ್ತನೆಗಳನ್ನು ನಾವಿಲ್ಲಿ ಗಮನಿಸ್ಬೋದು. ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ ಕೀರ್ತನೆ. ಈ ರೊಕ್ಕ ಅಂತಕ್ಕಂಥದ್ದು ದೇಸಿಯ ನುಡಿಗಟ್ಟನ್ನು ಪುರಂದರದಾಸರು ಬಳಸಿ ಅದು ದುಃಖದ ಮೂಲ ಹೇಗಾಗತ್ತೆ ಅನ್ನೋದನ್ನು ದಾಸರು ಇಲ್ಲಿ ವಿವರಿಸಿದ್ದಾರೆ. ವಿಡಂಬನೆಯ ಮೂಲಕ ಆ ಹಣವನ್ನು ನಾವು ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಇಲ್ಲಿ ನಮಗೆ ಕಟ್ಟಿಕೊಟ್ಟಿದ್ದಾರೆ. ಮನುಷ್ಯನ ಸ್ವಾರ್ಥ ಗುಣಕ್ಕೆ ರೊಕ್ಕ ಅಥವಾ ಈ ಹಣವೇ ಮೂಲ ಕಾರಣ. ಇದರ ಹಿಂದೆ ಬಿದ್ದವನು ಮಾನವೀಯತೆಯನ್ನು ಕಳೆದುಕೊಂಡು ದುಃಖವನ್ನು ಪಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೀವಿ. ರೊಕ್ಕ ಎರಡಕ್ಕೂ ದುಃಖ ಕಾರಣಕ್ಕ. ಈ ರೊಕ್ಕ ಅನ್ನೋದಕ್ಕೆ ಎರಡು ಮುಖಗಳಿದೆ. ಒಂದು ಒಳ್ಳೆಯ ಮುಖ, ಒಳಿತು ಮತ್ತು ಕೆಡುಕು ಎರಡನ್ನೂ ಕೂಡ ನಾವು ರೊಕ್ಕದಲ್ಲಿ ನೋಡ್ತೀವಿ. ರೊಕ್ಕದಿಂದ ನಮಗೆ ಒಳ್ಳೆಯದೂ ಆಗುತ್ತೆ, ಅದೇ ರೊಕ್ಕ ಅದೇ ಹಣ ನಮ್ಮ ಸಾವಿಗೂ ನಮ್ಮ ದುಃಖಕ್ಕೂ ಕಾರಣವಾಗುತ್ತೆ ಅಂತ ಪುರಂದರದಾಸರು ಹೇಳ್ತಾರೆ. ಹಾಗಾಗಿ ಹಣದ ನಾನಾ ಮುಖಗಳ ದರ್ಶನವನ್ನು ಇಲ್ಲಿ ನಾವು ನೋಡಬಹುದು. ಮೇಲು ಕೀಳು, ತಾರತಮ್ಯ, ಸ್ವಾರ್ಥ, ಕ್ರೌರ್ಯ, ಅಪರಾಧ, ಹೀಗೆ ಅನೇಕ ನೆಲೆಗಳಲ್ಲಿ ನಾವು ಹಣದ ರೂಪವನ್ನು ಗಮನಿಸ್ಬೋದು.
ಹಾಗಾಗಿ ಹಣ ಇರುವವನಿಗೂ ಹಣ ಇಲ್ಲದವನಿಗೂ ದುಃಖ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಯಾರಿಗೂ ಕೂಡ ಸಂಪೂರ್ಣ ಸಂತೋಷ ಅಂತಕ್ಕಂಥದ್ದು ಇರಲ್ಲ. ಮೊದಲನೇ ಭಾಗ ಹೀಗಿದೆ. ಮಕ್ಕಳ ಮರಿಗಳ ಮಾಡೋದು ರೊಕ್ಕ, ಸಕ್ಕರೆ ತುಪ್ಪವ ತಿನಿಸೋದು ರೊಕ್ಕ, ಕಕ್ಕುಲಾತಿಯನ್ನು ಬಿಡಿಸೋದು ರೊಕ್ಕ, ಗಕ್ಕನೆ ಹೋದರೆ ಗಾತ ಕಾಣಕ್ಕ. ನೋಡು, ಮಕ್ಕಳ ಮರಿಗಳ ಮಾಡೋದು ರೊಕ್ಕ ಅಂದರೆ ಮಕ್ಕಳನ್ನು ನಾವು ಬೆಳೆಸೋದಕ್ಕೆ, ಅವರನ್ನು ಪೋಷಣೆ ಮಾಡೋದಕ್ಕೆ ಅಥವಾ ಪ್ರಾಣಿಗಳನ್ನು ಸಾಕೋದಕ್ಕೆ ನಮಗೆ ಹಣದ ಅಗತ್ಯತೆ ಅಂತಕ್ಕಂಥದ್ದು ಬಹಳ ಇರುತ್ತೆ. ಅಂದರೆ ಜೀವನದ ಮೂಲಭೂತ ಕೆಲಸ ಯಾವುದು ಅಂತಂದರೆ ಮಕ್ಕಳ ಬೆಳವಣಿಗೆ ಮತ್ತು ಈ ಪಶುಪಾಲನೆ ಮಾಡ್ತಕ್ಕಂಥದ್ದು. ಇದಕ್ಕೆ ಹಣ ಅಂತಕ್ಕಂಥದ್ದು, ರೊಕ್ಕ ಅಂತಕ್ಕಂಥದ್ದು ಬೇಕಾಗತ್ತೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಹಣದ ಪ್ರಾಮುಖ್ಯತೆ ಇದೆ ಅನ್ನೋದನ್ನು ಈ ಸಾಲು ಏನು ಮಾಡುತ್ತೆ, ತಿಳಿಸುತ್ತೆ. ಸಕ್ಕರೆ ತುಪ್ಪವ ತಿನಿಸೋದು ರೊಕ್ಕ. ನೀವು ಸಕ್ಕರೆ, ತುಪ್ಪ, ಮೃಷ್ಟಾನ್ನ ಭೋಜನ ಬೇಕು ಅಂತಂದ್ರೂ ನಮಗೆ ಹಣ ಅಂತಕ್ಕಂಥದ್ದು ಬೇಕು. ಅಥವಾ ಸುಖವಾಗಿ ತಿಂತಕ್ಕಂಥದ್ದು, ಉತ್ತಮ ಆಹಾರವನ್ನು ಅನುಭವಿಸ್ಬೇಕು ಅಂತಂದ್ರೂ ಕೂಡ ಅದು ಹಣದ ಮೇಲೆ ನಿಂತಿರುತ್ತೆ. ಹಣವಿಲ್ಲದೆ ಸಿಹಿ ಜೀವನ ಅಂತಕ್ಕಂಥದ್ದು ಸಾಧ್ಯವಿಲ್ಲ. ಹಾಗಾಗಿ ಇಲ್ಲಿ ಸಕ್ಕರೆ ತುಪ್ಪದ ಊಟವನ್ನು ಸವಿಬೇಕು, ಮೃಷ್ಟಾನ್ನ ಭೋಜನವನ್ನು ಉಣಬೇಕು ಅಂತಂದ್ರಲ್ಲಿ ನಮಗೆ ರೊಕ್ಕ ಅಂತಕ್ಕಂಥದ್ದು ಬಹಳ ಮುಖ್ಯ. ಮಕ್ಕಳ ಬೆಳವಣಿಗೆ ಮತ್ತು ಪಶುಗಳ ಸಾಕಾಣಿಕೆ ಅಂತಕ್ಕಂಥದ್ದು ಕೂಡ ರೊಕ್ಕದ ಮೇಲೆ ಅದು ನಿರ್ಧಾರ ಆಗಿರುತ್ತೆ. ಕಕ್ಕುಲಾತಿಯನ್ನು ಬಿಡಿಸೋದು ರೊಕ್ಕ. ಕಕ್ಕುಲಾತಿ, ಪ್ರೀತಿ, ಮೋಹ ಅಂತ ಕರಿತೀವಿ. ಹಾಗಾಗಿ ಈ ಪ್ರೀತಿ ಮೋಹವನ್ನು ಬಿಡಿಸ್ತಕ್ಕಂಥದ್ದು ಕೂಡ, ನೀವು ದುಡ್ಡು ಕೊಟ್ಟರೆ ನಿಮಗೆ ಯಾವುದನ್ನು ಬೇಕಾದರೂ ಈ ಸಮಾಜದಲ್ಲಿ ಕೊಂಡುಕೊಳ್ಳೋದಕ್ಕೆ ಇವತ್ತು ಸಾಧ್ಯ ಇದೆ, ತಾಯಿ ಪ್ರೀತಿಯನ್ನು ಬಿಟ್ಟು. ಇವತ್ತು ಅದು ಕೂಡ ಬಾಡಿಗೆಯಾಗಿ ನೀವು ಅದನ್ನು ಕೂಡ ಕೊಂಡುಕೋಬಹುದು. ಹಾಗಾಗಿ ಇವತ್ತು ನೀವು ಹಣದ ಕಾರಣಕ್ಕಾಗಿ ಒಬ್ಬರನ್ನು ಇಷ್ಟಪಡ್ತಕ್ಕಂಥದ್ದು, ಹಣದ ಕಾರಣಕ್ಕಾಗಿ ಒಬ್ಬರನ್ನು ಬಿಡ್ತಕ್ಕಂಥದ್ದು, ಈ ಎಲ್ಲ ಸಾಧ್ಯತೆಗಳು ಕೂಡ ಈ ಹಣಕ್ಕೆ ಆರೋಪ ಇದೆ ಅಂತ ಹೇಳ್ತಾರೆ ಅವರು. ಹಾಗಾಗಿ ನೀವು ದಾರಿದ್ರ್ಯ ಸ್ಥಿತಿಯಿಂದ ಅಥವಾ ಕಷ್ಟದಿಂದ ಹೊರಬರಬೇಕು ಅಂತಂದರೆ ಅದು ಹಣ ನಮಗೆ ಬಹಳ ಮುಖ್ಯ. ಹಾಗಾಗಿ ಹಣವಿದ್ದರೆ ಬಡತನದಿಂದ ಮುಕ್ತಿ ಸಿಗುತ್ತೆ. ಆದರೆ ಆ ಹಣವೇ ಅನೇಕ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿ ಕೂಡ ಹಣಕ್ಕಿದೆ ಅನ್ನೋದನ್ನು ಕೂಡ ಈ ಸಾಲು ಹೇಳುತ್ತೆ. ಗಕ್ಕನೆ ಹೋದರೆ ಗಾತ ಕಾಣಕ್ಕ ಅಂದರೆ ನಾವು ಅಕಸ್ಮಾತ್ ಹಣ ಅಂತಕ್ಕಂಥದ್ದು ನಮ್ಮಿಂದ ಕಳ್ಕೊಂಡ್ವಿ, ಅದು ನಮಗೆ ಬಹಳ ದೊಡ್ಡ ಹೊಡೆತವನ್ನು ಕೊಡುತ್ತೆ. ಕೆಲವರು ಹಣ ಕಳ್ಕೊಳ್ತಿದ್ದಂಗೆ ಅದನ್ನು ತಡೆದುಕೊಳ್ಳಲಾಗದೆ ಏನು ಬೇಕಾದ್ರೂ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಅಂತಕ್ಕಂಥದ್ದು ಇರುತ್ತೆ. ಹಾಗಾಗಿ ಅತಿ ಆವೇಶದಲ್ಲಿ ನಾವು ಕೆಲಸವನ್ನು ಮಾಡಿದರೆ, ಹಣಕ್ಕೋಸ್ಕರ ನಾವು ಕೆಲಸವನ್ನು ಮಾಡಿದರೆ ನಮಗೆ ಅದು ಅಪಾಯವನ್ನು ತಂದೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವುದೇ ಕೆಲಸವನ್ನು ನಾವು ಆತುರದಲ್ಲಿ ಮಾಡಬಾರದು. ತಾಳ್ಮೆಯನ್ನು ಕಳೆದುಕೊಂಡ್ರೆ ನಮಗೆ ಹಾನಿಯಾಗುತ್ತೆ, ನಮಗೆ ಮುಂದೆ ದುಃಖ ಅದು ಉಂಟು ಮಾಡುತ್ತೆ ಅಂತ ಹೇಳ್ತಾರೆ. ಒಮ್ಮೆ 1 kg ಕಡಲೆ ಬೀಜವನ್ನು, ಕಡಲೆಕಾಯಿ ಶೇಂಗವನ್ನು ಸುಲಿದ್ರೆ, ಅಂದರೆ 100 kg ಕಡಲೆ ಶೇಂಗವನ್ನು, 100 kg ಕಡಲೆ ಶೇಂಗದ ಬೀಜವನ್ನು ಸುಲಿದ್ರೆ ಒಂದು ಮೊಲಕ್ಕೆ 1 kg ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದಾಗ ನಿಮಗೆ ಜಾಸ್ತಿ ಅದೇನು ಮಾಡುತ್ತೆ, 100 kg ಸುಲಿದ್ರೆ 1 kg ಕಡಲೆ ಬೀಜ ಸಿಗುತ್ತೆ ಅದಕ್ಕೆ. ಅದು ಯೋಚನೆ ಮಾಡುತ್ತೆ, ನಾನು ಯಾಕೆ ಒಂದೇ ಸರಿ ಒಂದು ಭಾಳ ಅಷ್ಟು ನಾನು ಸುಲಿದು ಬಿಟ್ಟು ಹೆಚ್ಚು ನಾನು ಶೇಂಗವನ್ನು ನಾನು ಬೀಜವನ್ನು ಸಂಗ್ರಹಿಸಿಟ್ಕೊಂಡ್ರೆ ನಾನು ಆಮೇಲೆ ನಿಧಾನಕ್ಕೆ ತಿನ್ನಬಹುದಲ್ಲ, ಯಾಕೆ ಒಂದೇ ಸರಿ ನಾನು ಜಾಸ್ತಿ ಸುಲಿಬಾರ್ದು ಅಂತ ಯೋಚನೆ ಮಾಡಿ ಅದು ಬೆಳಗ್ಗೆಯಿಂದ ಸಂಜೆವರೆಗೂ ಬಹಳಷ್ಟು ಶೇಂಗಾ ಬೀಜವನ್ನು ಸುಲಿದು ಬಿಡುತ್ತೆ. ಸುಮಾರು ಅದಕ್ಕೊಂದು 50 kg ಶೇಂಗದ ಬೀಜವನ್ನು ಕೊಡ್ತಾರೆ ಹೊಲಕ್ಕೆ. ಆಗ ಆ ಶೇಂಗಾ ಬೀಜವನ್ನು ತಿನ್ನಬೇಕು ಅಂತ ಅದು ನೋಡಿದ್ರೆ ಅತಿಯಾದ ಕೆಲಸ, ಅತಿಯಾದ ಶೇಂಗವನ್ನು ಸುಲಿದಿರೋದ್ರಿಂದ ಅಲ್ಲೇ ಸೌದೋಗ್ಬಿಟ್ಟಿರುತ್ತೆ ಅದರದ್ದು. ಹಾಗಾಗಿ ಕಡಲೆ ಬೀಜ ತಿನ್ನೋಕ್ಕೋದ್ರೆ ಹಲ್ಲು ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಈ ಕತೆ ಏನು ಹೇಳುತ್ತೆ ಅಂತಂದರೆ, ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಕೆಲಸವನ್ನು ಮಾಡಬೇಕು. ಆದರೆ ದುರಾಸೆ ಪಟ್ಟು ನಾವು ಅತಿಯಾದ ಕೆಲಸವನ್ನು ಮಾಡೋಕ್ಕೋದಾಗ ಏನಾಗುತ್ತೆ, ಅದು ನಮಗೆ ತೊಂದರೆಯೂ ಕೂಡ ಉಂಟು ಮಾಡೋದಕ್ಕೆ ಸಾಧ್ಯತೆ ಇರುತ್ತೆ. ಇವತ್ತು ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಇವತ್ತು ಮನುಷ್ಯ ದುಡ್ಡಿನ ಹಿಂದೆ, ಹಣದ ಹಿಂದೆ ಬಿದ್ದಿದ್ದಾನೆ. ಇವತ್ತು ಬೆಳಗ್ಗೆ ರಾತ್ರಿ ಇವತ್ತು ಅವನು ಕೆಲಸ ಮಾಡ್ತಾ ಇದ್ದಾನೆ ಹಣಕ್ಕೋಸ್ಕರ. ಅದು ಅವನಿಗೆ ಮುಂದೆ ಅನೇಕ ಸಮಸ್ಯೆಗಳಿಗೆ ಅದು ಕಾರಣವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅನ್ನೋ ನೆಲೆಯಲ್ಲಿಯೂ ಕೂಡ ನಾವು ಇದನ್ನು ಗಮನಿಸ್ಬೋದು. ಹಾಗಾಗಿ ನಾವು ಯಾವುದೇ ಕೆಲಸವನ್ನು ಆತುರದಲ್ಲಿ ಮಾಡಬಾರ್ದು. ತಾಳ್ಮೆಯನ್ನು ಕಳೆದುಕೊಂಡ್ರೆ ಅದರಿಂದ ನಮಗೆ ಹಾನಿಯಾಗುತ್ತೆ, ದುಃಖ ಆಗುತ್ತೆ ಅಂತೇಳಿ ಪುರಂದರದಾಸರು ಹೇಳ್ತಾರೆ.
ನೆಂಟರ ಇಷ್ಟರ ಮರೆಸೋದು ರೊಕ್ಕ, ಕಂಟಕಗಳ ಪರಿಹರಿಸೋದು ರೊಕ್ಕ, ಗಂಟು ಕಟ್ಟಲಿಕ್ಕೆ ಕಲಿಸೋದು ರೊಕ್ಕ, ತುಂಟತನಗಳನ್ನು ಬಲಿಸೋದು ರೊಕ್ಕ. ಜೀವನದಲ್ಲಿ ಕಷ್ಟಗಳು, ಎಷ್ಟೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ನಿವಾರಿಸೋದು ಹಣ. ಅಷ್ಟೇ ಅಲ್ಲ, ನೆಂಟರ ಇಷ್ಟರ ಮರೆಸೋದು. ದುಡ್ಡು ಬಂತು ಅಂತಂದರೆ ಯಾವ ಸಂಬಂಧಿಕರು ಬೇಕಾಗಲ್ಲ. ಯಾವ ಅಣ್ಣ, ತಮ್ಮ, ಅಕ್ಕ, ಯಾವ ಸಂಬಂಧವೂ ಮುಖ್ಯ ಆಗಲ್ಲ. ಹಾಗಾಗಿ ಇವತ್ತು ಹಣ ನಮ್ಮನ್ನು ಆಳ್ತಾ ಇದೆ. ಅದಕ್ಕೆ ಬೇಂದ್ರೆ ಒಂದು ಕಡೆ ಕುರುಡು ಕಾಂಚಾನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅಂತೇಳಿ ಅವರು ಗೀತೆಯನ್ನು ಬರೆದಿದ್ದಾರೆ. ನೀವು ಇಡೀ ಗೀತೆಯನ್ನು ಗಮನಿಸಬೇಕು. ಹೇಗೆ ಸುಡು ಸುಡು ಪಂಜನ್ನು ಕೈಯಲ್ಲಿಟ್ಕೊಂಡು ಹೇಗೆ ಆ ಹಣಕ್ಕೊಂದು ಭವ್ಯವಾಗಿರ್ತಕ್ಕಂಥ ಒಂದು ಭಯಾನಕವಾಗಿರ್ತಕ್ಕಂಥ ರೂಪವನ್ನು ಬೇಂದ್ರೆ ಕೊಟ್ಟಿದ್ದಾರೆ. ಹೇಗೆ ಅದು ಎಲ್ಲವನ್ನ ಒಸಕಿ ಹಾಕುತ್ತೆ. ಹಾಗೆ ಇಲ್ಲಿ ಹಣವೂ ಕೂಡ ಅಷ್ಟೇ. ಹಣ ಅಂತಕ್ಕಂಥದ್ದು ಯಾವ ಸಂಬಂಧ, ಯಾವ ಸ್ನೇಹ, ತಂದೆ ತಾಯಿ ಯಾವುದನ್ನು ನೋಡಲ್ಲ, ಅದು ಯಾವ ಸಂಬಂಧವನ್ನು ನೋಡಲ್ಲ ದುಡ್ಡು ಬಂದಾಗ. ಹಾಗೆ ಅದೇ ಹಣ ನಮ್ಗೆ ಅನೇಕ ಸಮಸ್ಯೆಗಳು ಬಂದಾಗ ಜೀವನದಲ್ಲಿ ಆ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೂ ಕೂಡ ಅದೇ ಹಣ ಸಹಾಯ ಮಾಡುತ್ತೆ. ಅದೇ ಹಣವೇ ನಮ್ಮ ಬಂಧು ಬಾಂಧವರನ್ನು ಕೂಡ ಅದೇನು ಮಾಡುತ್ತದು, ದೂರ ಮಾಡ್ತಕ್ಕಂಥ ಶಕ್ತಿ ಅದಕ್ಕಿದೆ ಅಂತ ಹೇಳ್ತಾರೆ. ಗಂಟು ಕಟ್ಟಲಿಕ್ಕೆ ಕಲಿಸೋದು ರೊಕ್ಕ. ಅಷ್ಟೇ ಅಲ್ಲ, ಇವತ್ತು ನೀವು ನೋಡಬಹುದು, ಇವತ್ತು ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಅಂತಕ್ಕಂಥದ್ದು ಇವತ್ತು ತಾಂಡವಾಡ್ತಾ ಇದೆ ಜಗತ್ತಲ್ಲಿ. ಎಲ್ಲಿ ನೋಡಿದರೂ ಮೋಸ, ವಂಚನೆ. ಅದ್ರ ಹಿಂದ್ಗಡೆಗೆ ಮನುಷ್ಯನಲ್ಲಿರ್ತಕ್ಕಂಥ ಸ್ವಾರ್ಥ, ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕುತ್ಕೊಂಡು ತಿನ್ನುವಷ್ಟು ಹಣವನ್ನು ಮಾಡ್ತಕ್ಕಂತಹ ಒಂದು ವ್ಯವಸ್ಥೆಯ ಒಳಗೆ ಇವತ್ತು ಬದುಕು ಸಾಗ್ತಾ ಇದೆ. ಎಲ್ಲರೂ ಕೂಡ ಮಕ್ಕಳು ಮರಿಮಕ್ಕಳಿಗೆ ಆಸ್ತಿ ಮಾಡ್ತಾರೆ ಮಾಡ್ತಾರೆ, ಇನ್ನೊಬ್ಬರ ಕಣ್ಣಲ್ಲಿ ನೀರು ತರಿಸಿ ಇವತ್ತು ಹಣವನ್ನು ಮಾಡ್ತಾ ಇದ್ದಾರೆ. ಆದರೆ ಹೀಗೆ ಕೂಡಿಡ್ತಕ್ಕಂಥದ್ದು ಕೂಡ ಹೇಳ್ಕೊಟ್ಟಿದ್ದು ಯಾವುದು ಅಂತಂದರೆ ಇದೇ ಹಣ. ಅದಕ್ಕೆ ಅವನು ಹೇಳ್ತಾನೆ, ಇವತ್ತು ಒಂದು ಕಡೆಗೆ ಮುಂದಿನ ಮಕ್ಕಳಿಗೆ ಅವ್ರ ಜೀವನಕ್ಕೆ ಬೇಕಾಗಲಿ, ಅಥವಾ ಯಾವುದೋ ಮನೆಗೆ ಹೆಣ್ಣು ಮಗು ಇದೆ ಅವಳು ಮದುವೆಗೆ ಬೇಕು ಅಂತ ಹಣ ಕುಡಿತಕ್ಕಂಥದ್ದಾಗಿರ್ಬೋದು, ಅಥವಾ ಮುಂದೆ ವೈವಾಹಿಕ ಬದುಕಲ್ಲಿ ಹಣ ಬೇಕಾಗುತ್ತೆ, ಆ ಕಾರಣಕ್ಕಾಗಿ ನಾವು ಹಣವನ್ನು ಉಳಿಸೋದಾಗಿರ್ಬೋದು. ಒಂದು ಕಡೆಗೆ ಹಣ ಕುಡಿಕೋದನ್ನು ಕೂಡ ಹೇಳುತ್ತೆ, ನಮ್ಮ ಸಮಸ್ಯೆಗಳನ್ನು ಪರಿಹರಿಸುತ್ತೆ. ಒಮ್ಮೊಮ್ಮೆ ಹಣ ಬಂತು ಅಂತಂದರೆ ಸಂಬಂಧಿಕರನ್ನು ಕೂಡ ಅದೇನು ಮಾಡುತ್ತೆ, ಮರೆಯೋ ಹಾಗೆ ಮಾಡುತ್ತೆ. ಅಷ್ಟೇ ಅಲ್ಲ, ಇದೇ ಹಣ ತುಂಟತನಗಳನ್ನು ಕೂಡ ಕಲಿಸುತ್ತೆ.
ಅತಿಯಾದ ಹಣ ಮನುಷ್ಯನಲ್ಲಿ ಅನೇಕ ಚಟಗಳಿಗೆ ಕಾರಣ ಆಗುತ್ತೆ. ಇಲ್ಲ ಸಲ್ಲದ ಚಟಗಳಲ್ಲಿ ಇವತ್ತು ಯುವ ಸಮೂಹ, ಯುವಶಕ್ತಿ ಮುಳುಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಬಹುದು. ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಇವತ್ತು ಮಾದಕ ವ್ಯಸನಿಗಳೇ ಆಗ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಮದ್ಯಪಾನದಕ್ಕೆ ಅಡಿಕ್ಟ್ ಆಗ್ತಕ್ಕಂಥದ್ದು, ಬೇರೆ ಬೇರೆ ಚಟಗಳಿಗೆ ಒಳಗಾಗ್ತಕ್ಕಂಥದ್ದು, ಧೂಮಪಾನ, ಗುಟ್ಕ, ಇದೆಲ್ಲದಕ್ಕೂ ಕಾರಣ ಯಾವುದು ಅಂತಂದರೆ ಹಣ. ಅತಿಯಾದ ಹಣ ಅವ್ರ ಹತ್ರ ಇರ್ತಾ ಇರೋದ್ರಿಂದ ಇಲ್ಲ ಸಲ್ಲದ ಚಟಗಳಿಗೆ ಅವರೇನಾಗ್ತಾ ಇದ್ದಾರೆ, ಮರಳಾಗ್ತಾ ಇದ್ದಾರೆ. ಜೂಜು ಆಡ್ತಕ್ಕಂಥದ್ದು, ಇತ್ತೀಚೆಗೆ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಹಣವನ್ನು ತೊಡಗಿಸಿ ಇವತ್ತು ಎಷ್ಟೋ ಯುವ ಸಮೂಹ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಹಣ ಅಂತಕ್ಕಂಥದ್ದು ಏನು ಮಾಡ್ತಾ ಇದೆ ಮನುಷ್ಯನಲ್ಲಿ ಅಂತಂದರೆ ಅದು ವ್ಯಸನವಾಗಿ ಜನರನ್ನು ಇವತ್ತು ಅದೇನು ಮಾಡ್ತಾ ಇದೆ, ಬಲಿ ತಗೊಳ್ತಾ ಇದೆ. ಹಾಗಾಗಿ ಇವತ್ತು ಯುವಶಕ್ತಿ ಇಲ್ಲ ಸಲ್ಲದ ತುಂಟತನಗಳಲ್ಲಿ, ಕೆಟ್ಟ ಕೆಟ್ಟ ವ್ಯಸನಗಳಲ್ಲಿ ಅವರು ತೊಡಗ್ತಾ ಇದ್ದಾರೆ ಅನ್ನೋದನ್ನು ಕೂಡ ಪುರಂದರದಾಸರಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಅಷ್ಟೇ ಅಲ್ಲ, ಹಣ ಇದ್ದರೆ ನೀವು ಏನೇ ತಪ್ಪುಗಳನ್ನು ಮಾಡಿದರೂ ಕೂಡ ಇವತ್ತು ಅದನ್ನು ನೀವು ಮುಚ್ಚಾಕ್ಬಿಡ್ಬೋದು, ಶಿಕ್ಷೆಯಿಂದ ನೀವು ತಪ್ಪಿಸ್ಕೋಬೋದು. ಹಾಗಾಗಿ ನೀವು ನೋಡಿ, ಇತ್ತೀಚೆಗೆ ನೀವು ಗಮನಿಸ್ತಾ ಇದ್ದರೆ ಅತ್ಯಂತ ಪ್ರಭಾವಿ ವ್ಯಕ್ತಿಯ ಮಕ್ಕಳು ಮಾಡಿರ್ತಕ್ಕಂಥ ತಪ್ಪು ನೀವು ಆರಾಮಾಗಿ ಅವರು ಜೈಲಿಂದ ಹೊರಗಡೆ ಬಂದುಬಿಡ್ತಾರೆ, ಅವ್ರಿಗೆ ಬೇಲ್ ಸಿಕ್ಬಿಡುತ್ತೆ. ಆದರೆ ಯಾರೋ ಆಟೋ ಓಡಿಸ್ತಕ್ಕಂಥವನು, ಯಾರೋ ಪಾನಿಪುರಿ ಮಾರ್ತಕ್ಕಂಥವನು, ಇವನೇನಾದರೂ ಸಿಗಾಕೊಂಡ್ರೆ ಅವನಿಗೆ ಬಹಳ ಬೇಗ ಶಿಕ್ಷೆ ಆಗಿಬಿಡುತ್ತೆ. ನೀವು ಬಹಳ ಬೇಗ ಶಿಕ್ಷೆಯಾಗಿ ಅವನಿಗೆ ಮರಣದಂಡನೆ ಒಳಗಾಗ್ಬಿಡ್ತಾನೆ. ನೀವು ನಿರ್ಭಯ ಕೇಸಲ್ಲಿ ನೋಡಿರ್ಬೋದು, ನೀವು ಬಹಳ ಬೇಗ ನಿಮಗೆ ಎಷ್ಟು ಬೇಗ ನಿಮಗೆ ಆ ವ್ಯಕ್ತಿಗಳಿಗೆ ಮರಣದಂಡನೆ ಸಿಕ್ಬಿಡುತ್ತೆ ಅನ್ನೋದನ್ನು ನೀವು ಗಮನಿಸ್ಬೋದು. ಆದರೆ ಅದೇ ಇನ್ನೂ ದೊಡ್ಡ ದೊಡ್ಡ ಘಟನೆಗಳು ಈ ದೇಶದಲ್ಲಿ ನಡೆದಿದ್ದಾವೆ. ಆದರೆ ಇವತ್ತಿಗೂ ಕೂಡ ಬಡ ಜನರು, ತುಳಿತಕ್ಕೊಳಗಾದವರು ಇವತ್ತಲ್ಲ ನಾಳೆ ನ್ಯಾಯ ಸಿಗುತ್ತೆ ಅಂತೇಳಿ ನ್ಯಾಯಾಲಯದ ಸುತ್ತ ಓಡಾಡ್ತಾನೇ ಇದ್ದಾರೆ. ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಆದರೆ ಅನ್ಯಾಯವನ್ನು ಮಾಡಿರ್ತಕ್ಕಂಥವ್ರು ರಾಜಾರೋಷವಾಗಿ ಅವರು ಬೇಲ್ ತಗೊಂಡು ಹೊರಗಡೆ ರಾಜಾರೋಷವಾಗಿ ಅಡ್ಡಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಕಾನೂನುಗಳು ಕೂಡ ಬಿಗಿಯಾಗಬೇಕಾಗಿದೆ. ಹಾಗಾಗಿ ಇವತ್ತು ಹಣ ಈ ರೀತಿಯಲ್ಲೂ ಕೂಡ ಅದು ಏನು ಮಾಡ್ತಾ ಇದೆ, ಇವತ್ತು ತುಂಟತನಗಳನ್ನು ಮಾಡೋದಕ್ಕದು ಒಂದು ಪ್ರೇರೇಪಣೆಯನ್ನು ಕೂಡ ಕೊಡ್ತಾ ಇದೆ. ಅನೇಕ ತಪ್ಪುಗಳನ್ನು ಮುಚ್ಚೋದಕ್ಕೂ ಕೂಡ ಅದು ಕಾರಣವಾಗ್ತಾ ಇದೆ, ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಅದು ಕಾರಣ ಆಗ್ತಾ ಇದೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಇಲ್ಲದ ಗುಣಗಳ ತರಿಸೋದು ರೊಕ್ಕ, ಸಲ್ಲದ ನಾಣ್ಯವ ನಡೆಸೋದು ರೊಕ್ಕ, ಬೆಲ್ಲಕ್ಕಿಂತಲೂ ಬಹು ಸವಿ ರೊಕ್ಕ, ಇಲ್ಲದಿರಲು ಬಹು ದುಃಖ ಕಾಣಕ್ಕ ಅಂತ ಕೊನೆ ಭಾಗದಲ್ಲಿ ಹೇಳ್ತಾರೆ. ಅಂದರೆ ಇಲ್ಲದ ಗುಣಗಳ ತರಿಸೋದು, ವ್ಯಕ್ತಿಯೊಳಗೆ ಇಲ್ಲದೇ ಇರತಕ್ಕಂಥ ಗುಣಗಳನ್ನು ಕೂಡ ನಾವು ಹಣದ ಸಹಾಯದಿಂದ ನಾವು ತೋರಿಸೋದಕ್ಕೆ ಸಾಧ್ಯತೆ ಇದೆ. ಇದಕ್ಕಿದ್ದಂಗೆ ಹಣ ಮನುಷ್ಯನಲ್ಲಿ ಗೌರವವನ್ನು ತರ್ತಕ್ಕಂಥದ್ದು, ಹೆಸರನ್ನು ತರ್ತಕ್ಕಂಥದ್ದು, ಶ್ರೇಷ್ಠತೆಯನ್ನು ತರ್ತಕ್ಕಂಥದ್ದು. ಇವತ್ತು ಹಣ ಕೊಟ್ಟು ಪ್ರಶಸ್ತಿಗಳನ್ನು ಕೊಂಡುಕೊಳ್ತಾ ಇದ್ದಾರೆ. ಇವತ್ತು ಹಣ ಕೊಟ್ಟು ನೀವು ಸರ್ಟಿಫಿಕೇಟ್ಗಳನ್ನು, ನೀವು PH ಸರ್ಟಿಫಿಕೇಟ್ಗಳು, PhD, ನೆಟ್ಟು, ಸ್ಲೆಟ್ಟು, ಇವತ್ತು ರಾಜಾರೋಷವಾಗಿ ಇವತ್ತು ನಕಲಿ ಪ್ರಮಾಣ ಪತ್ರಗಳನ್ನು ತಗೊಂಡು ಇವತ್ತು ರಾಜಾರೋಷವಾಗಿ ಮೆರಿತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀರಾ. ಇವತ್ತು ಹಣದಿಂದ ಇವತ್ತು ಅವೆಲ್ಲವೂ ಸಾಧ್ಯ ಇದೆ. ಹಾಗಾಗಿ ನಿಮಗೆ ಒಂದು ಶ್ರೇಷ್ಠತೆಯನ್ನು, ಗೌರವವನ್ನು, ಒಳ್ಳೆಯ ಹೆಸರನ್ನು, ನೀವು ಎಂತೆಂಥ ವ್ಯಕ್ತಿಗಳು ಇವತ್ತು ದುಡ್ಡು ಕೊಟ್ಟು ಇವತ್ತು ಪ್ರಶಸ್ತಿಗಳನ್ನು ನೀವು ಕೊಂಡುಕೊಳ್ತಾ ಇರ್ತಕ್ಕಂಥದ್ದನ್ನು ನೀವು ಗಮನಿಸ್ಬೋದು. ಹಾಗಾಗಿ ಇಲ್ಲದೇ ಇರ್ತಕ್ಕಂಥ ಗುಣಗಳನ್ನು ಕೂಡ ಅದು ಉಂಟು ಮಾಡುತ್ತೆ. ಶ್ರೇಷ್ಠತೆಯ ಅಥವಾ ಗೌರವ, ಒಳ್ಳೆಯ ಹೆಸರು ಅದೆಲ್ಲವನ್ನು ತಂದುಕೊಡೋದಕ್ಕೆ ಸಾಧ್ಯತೆ ಇದೆ. ಅದು ಹಣ ಹೆಂಗೆ ತಂದೆ ಅನ್ನೋದು ಮುಖ್ಯ ಅಲ್ಲ, ಹಣ ಖರ್ಚು ಮಾಡಿರೋದು ಇವತ್ತು ಮುಖ್ಯ ಆಗ್ತಾ ಇದೆ. ಹಣ ಅವನ ಹತ್ರ ಇದೆ, ಅದು ಮುಖ್ಯ. ಆದರೆ ಹಣದ ಮೂಲ, ಹಣ ಹೇಗೆ ಬಂದಿದೆ, ಅವನ ಹತ್ರ ಹಣವನ್ನು ನಾನು ಮುಟ್ಟಬೇಕೇ ಬೇಡವೇ ಅಂತೇಳಿ ಇವತ್ತು ಮನುಷ್ಯ ಯೋಚನೆ ಮಾಡ್ತಾ ಇಲ್ಲ. ಅವನು ಹೆಂಗೆ ಸಂಪಾದನೆ ಮಾಡಿದ್ದಾನೆ ಅದು ಮುಖ್ಯ ಆಗ್ತಾ ಇಲ್ಲ. ಇವತ್ತು ಅವನ ಹತ್ರ ಹಣ ಇದೆ, ಹಾಗಾಗಿ ಇವತ್ತು ಬೇರೆಯವನು ಅವನ ಮುಂದೆ ಬಾಗ್ತಾ ಇದ್ದಾನೆ. ಹಾಗಾಗಿ ಇವತ್ತು ಹಣ ಇವತ್ತು ಇಡೀ ಸಮಾಜವನ್ನು ನಿಯಂತ್ರಿಸ್ತಾ ಇದೆ. ಇವತ್ತು ಒಬ್ಬ ಅನಕ್ಷರಸ್ಥನೂ ಕೂಡ ಇವತ್ತು ದುಡ್ಡಿದೆ ಅಂತಂದರೆ ಇವತ್ತು ಏನು ಬೇಕಾದರೂ ಆಗೋದಕ್ಕೆ ಇವತ್ತಿನ ಸಮಾಜದಲ್ಲಿ ಅವನಿಗೆ ಸಾಧ್ಯತೆ ಇದೆ, ಹಣ ಇದೆ ಅಂತಂದರೆ. ಆದರೆ ಇಲ್ಲಿ ಗುಣ ಮುಖ್ಯ ಆಗಬೇಕು. ಆದರೆ ಗುಣಕ್ಕಿಂತಲೂ ಇವತ್ತು ಯಾವುದು ಮುಖ್ಯ ಆಗ್ತಾ ಇದೆ? ಇವತ್ತು ಹಣ ಮುಖ್ಯ ಆಗ್ತಾ ಇದೆ. ಇವತ್ತು ವಿದ್ಯಾವಂತರೇ ಇವತ್ತು ಭ್ರಷ್ಟ ವ್ಯವಸ್ಥೆಯ ಭಾಗ ಆಗ್ತಾ ಇರತಕ್ಕಂಥದ್ದು ಇವತ್ತು ದುರಂತ. ಹಾಗಾಗಿ ಇವತ್ತು ಹಣ ಎಲ್ಲರನ್ನೂ ಆಟ ಆಡಿಸ್ತಾ ಇದೆ ಅಂತೇಳಿ ಪುರಂದರದಾಸರು ಸೂಚ್ಯವಾಗಿ ಇಲ್ಲಿ ಹೇಳ್ತಾರೆ. ಸಲ್ಲದ ನಾಣ್ಯವನ್ನು ನುಡಿಸೋದು ರೊಕ್ಕ ಅಂದರೆ ಹಣದ ಬಲದಿಂದ ನಾವು ಅಸತ್ಯವಾದದ್ದನ್ನು ಸತ್ಯದ ಹಾಗೆ ನಾವು ತೋರಿಸ್ಬೋದು. ಇವತ್ತು ಹಣ ಇದ್ದರೆ ನಮ್ಮ ಹತ್ರ ಅಪ್ರಾಮಾಣಿಕತೆಯನ್ನು ಕೂಡ ಒಪ್ಪಿಸ್ಬಿಡ್ಬೋದು ನಾವು. ಹಾಗಾಗಿ ನಿಜವಾದ ಮೌಲ್ಯವಿಲ್ಲದ ನಾಣ್ಯವನ್ನು ಹಣದ ಪ್ರಭಾವದಿಂದ ಚಲಾವಣೆಯಲ್ಲಿ ಇಡಬಹುದು ಅಂತೇಳಿ ಪುರಂದರದಾಸರಲ್ಲಿ ಹೇಳ್ತಾ ಹೋಗ್ತಾರೆ. ಬೆಲ್ಲಕ್ಕಿಂತಲೂ ಬಹು ಸವಿ ರೊಕ್ಕ. ನೀವು ಬೆಲ್ಲನೇ ಸಿಹಿ. ನೀವು ಹಿಂದೆ ಎಲ್ಲ ಹಳ್ಳಿಗಳಲ್ಲಿ ಬೆಲ್ಲಕ್ಕೆ ಬಹಳ ಹಿಂದೆ ಬೆಲೆ ಇರ್ತಾ ಇದ್ದಿದ್ದು, ಎಲ್ಲರ ಮನೆಯಲ್ಲೂ ಬೆಲ್ಲವನ್ನು ಬಹಳ ಬಳಸ್ತಾ ಇದ್ರು. ಇತ್ತೀಚೆಗೆ ಸಕ್ಕರೆ ಆ ಸ್ಥಾನವನ್ನು ಪಡ್ಕೊಳ್ತಾ ಇದೆ. ಹಾಗಾಗಿ ಬೆಲ್ಲ ಬಹಳ ಸಿಹಿ ಆಗಿರ್ತಕ್ಕಂಥ ಪದಾರ್ಥ. ಆ ಬೆಲ್ಲಕ್ಕಿಂತಲೂ ಸವಿ ಇವತ್ತು ಯಾವುದು ಅಂತಂದರೆ ರೊಕ್ಕ.
ಇವತ್ತು ಅಷ್ಟು ಜನ ರೊಕ್ಕ ಹಣದ ಹಿಂದೆ ಬಿದ್ದಿದ್ದಾರೆ, ಹಣದ ವ್ಯಾಮೋಹದ ಹಿಂದೆ ಬಿದ್ದಿದ್ದಾರೆ. ಇವತ್ತು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಸರಿಯಾದ ಊಟವನ್ನು ಮಾಡ್ತಾ ಇಲ್ಲ, ಸರಿಯಾಗಿರ್ತಕ್ಕಂಥ ಬದುಕನ್ನು ನಡೆಸ್ತಾ ಇಲ್ಲ. ಯಾಕೆ ಅಂದರೆ ಎಲ್ಲರೂ ಹಣದ ಹಿಂದೆ ಬಿದ್ದಿದ್ದಾರೆ. ಆ ರೊಕ್ಕದ ಸವಿ ಹಿಂದೆ ಮನುಷ್ಯ ಬಿದ್ದಿದ್ದಾನೆ. ಹಾಗಾಗಿನೇ ಇವತ್ತು ಆ ಹಣದ ಆ ಸಿಹಿ ಇದೆಯಲ್ಲ, ಅದರ ಆಕರ್ಷಣೆಗೆ, ಅದರ ಪ್ರಭಾವಕ್ಕೆ ಇವತ್ತು ಮನುಷ್ಯ ಒಳಗಾಗ್ತಾ ಇದ್ದಾನೆ. ಹಾಗಾಗಿ ಅದನ್ನು ಸೂಚ್ಯವಾಗಿ ಇಲ್ಲಿ ಪುರಂದರದಾಸರು ಹೇಳ್ತಾ ಇದ್ದಾರೆ. ಇಲ್ಲದಿರಲು ಬಹು ದುಃಖ ಕಾಣಕ್ಕ. ಒಂದು ವೇಳೆ ದುಡ್ಡಿಲ್ಲ ಅಂತಂದರೆ, ಹಣವಿಲ್ಲದೆ ಇದ್ದರೆ ಅನೇಕ ದುಃಖಗಳು ಕಷ್ಟಗಳು ಕೂಡ ಎದುರಾಗ್ತವೆ. ಹಂಗಂತೇಳಿ ಹಣ ಇಲ್ಲ ಅಂತಂದರೆ ನಮಗೆ ಹಣ ಬೇಕು. ಬುದ್ಧ ಹೇಳ್ತಾನೆ, ಆಸೆಯ ದುಃಖಕ್ಕೆ ಮೂಲ. ಯಾವುದು ಆಸೆ? ಅತಿಯಾದ ಆಸೆ. ನಮಗೆ ವಚನ ಸಾಹಿತ್ಯದಲ್ಲಿ ಅನೇಕ ಜನ ನಾವು ನಿದರ್ಶನವನ್ನು ನೋಡ್ಬೋದು. ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ. ನೀವು ಭಂಡಾರದಲ್ಲಿ ಅತಿ ಹೆಚ್ಚಾಗಿ ಅಕ್ಕಿ ಸಿಕ್ಕಿದರೆ ಆಯ್ದಕ್ಕಿ ಲಕ್ಕವ್ವ ಗಂಡನ ಮೂಲಕ ವಾಪಸ್ ಕಳಿಸ್ತಾಳೆ, ನಮಗೆ ಇವತ್ತಿನ ದಿನಕ್ಕೆ ಎಷ್ಟು ಬೇಕು ಅಷ್ಟೇ ಇರಲಿ ಅಕ್ಕಿ ಅಂತೇಳಿ. ಅದು ನಮ್ಮಂತರಿಗೆ ಏನಾದರೂ ಸಿಕ್ಕಿಬಿಟ್ಟಿದ್ರೆ ಒಂದು ವಾರಕ್ಕಾಗಷ್ಟು ಅಕ್ಕಿ ಸಿಕ್ಕಿದೆ ಅಂತಂದರೆ ಎಲ್ಲ ತಗೊಂಡು ಹೋಗ್ಬಿಡ್ತಿದ್ವಿ ಮನೆಗೆ. ನೋಡ್ರಿ, ಇತ್ತೀಚೆಗೆಲ್ಲ ನೀವು ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾವುದೋ ಕೋಳಿದೋ ಲಾರಿನೋ ಅಥವಾ ದವಸ ಧಾನ್ಯದ್ದೋ ಎಣ್ಣೆದೋ ಅಡಿಗೆ ಎಣ್ಣೆ ಲಾರಿನೋ ಎಲ್ಲದೋ ರೋಡಲ್ಲಿ ಬಿದ್ದಿದೆ ಅಂತಂದರೆ ಅದು ಬೇರೆ ಅವ್ರದ್ದು. ಆದರೂ ಕೂಡ ನಾವು ಹೆಂಗೆ ಬಾಚ್ಕೊಂಡು ಹೋಗ್ತೀವಿ ನೋಡ್ರಿ, ನಮ್ಮದೇನೋ ನಾವು ದುಡ್ಡು ಕಷ್ಟಪಟ್ಟು ದುಡಿದಿದ್ದೀವಿ ಅನ್ನೋ ಹಂಗೆ ಬಾಚ್ಕೊಂಡು ಮನೆಗೆ ತಗೊಂಡು ಓಡೋಗ್ತೀವಿ. ಏ ನಂದಲ್ಲಪ್ಪ ಅದು, ಬೇರೆ ಅವನ ಸೊತ್ತದನ್ನು ಮುಟ್ಟಬಾರ್ದು ಅನ್ನೋ ಮನಸ್ಥಿತಿನೇ ಇಲ್ಲ ಇವತ್ತು. ಪುಕ್ಸೆಟ್ಟೆ ಸಿಕ್ಕುತ್ತೆ ಅಂತಂದರೆ ನನಗೂ ಬೇಕು, ನಮ್ಮಪ್ಪನಿಗೂ ಬೇಕು, ನನ್ನ ಮಕ್ಕಳಿಗೂ ಬೇಕು ಅನ್ನೋ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಹಣ ಇದ್ದರೆ ಸವಿಯೂ ಇದೆ, ಹಣ ಇದ್ದರೆ ದುಃಖವೂ ಇದೆ. ಆದರೆ ಹಣದ ಮೇಲೆ ನಮಗೆ ನಿಯಂತ್ರಣ ಇರಬೇಕು. ಹಣ ಬಂದಾಗ ಹಿಗ್ಗಬಾರ್ದು, ಹಣ ಕಳ್ಕೊಂಡಾಗ ನಾವು ಕುಗ್ಗಬಾರ್ದು. ಇಡೀ ಜೀವನವನ್ನು ನಾವು ಸಮಕೋನದಲ್ಲಿ, ಸಮಬದುಕಿನಲ್ಲಿ ನಾವು ಅದನ್ನು ತಗೊಂಡು ಹೋಗಬೇಕು. ಹಾಗಾಗಿ ಹಣವನ್ನು ಇಲ್ಲಿ ಪುರಂದರದಾಸರು ಹೀಗೆ ಅವರು ಹೇಳ್ತಾ ಹೋಗ್ತಾರೆ. ಹಣವಿಲ್ಲದೆ ಜೀವನದಲ್ಲಿ ಶಾಂತಿ ಅಥವಾ ಸುಖ ಇಲ್ಲ. ನೀವು ಈ ಬಡತನ ಅಂತಕ್ಕಂಥದ್ದು ನಮಗೆ ನೋವು ತೊಂದರೆಗಳನ್ನು ತರುತ್ತೆ ಅನ್ನೋ ಅರ್ಥನೂ ಇದೆ. ಆದರೆ ಹಣವೇ ಎಲ್ಲವೂ ಅಲ್ಲ ಅಂತ. ಹಣವೇ ಎಲ್ಲವೂ ಅಲ್ಲ. ಹಣಕ್ಕಿಂತಲೂ ಬಹಳ ಮುಖ್ಯ ನಾವು ಯಾವುದಕ್ಕೆ ಬೆಲೆ ಕೊಡಬೇಕು ಇವತ್ತು ಸಮಾಜದಲ್ಲಿ? ಗುಣಕ್ಕೆ ಬೆಲೆ ಕೊಡಬೇಕು, ಪ್ರೀತಿಗೆ, ವಿಶ್ವಾಸಕ್ಕೆ ಬೆಲೆ ಕೊಡಬೇಕು. ಆದರೆ ಇವತ್ತು ಎಲ್ಲದಕ್ಕಿಂತಲೂ ಯಾವುದು ಬೆಲೆ ತಗೊಳ್ತಾ ಇದೆ? ಇವತ್ತು ಹಣ ಬೆಲೆಯನ್ನು ಪಡ್ಕೊಳ್ತಾ ಇದೆ. ಎಲ್ಲ ಸಂಬಂಧಗಳಿಗಿಂತಲೂ ಇವತ್ತು ಹಣ ಇವತ್ತು ಬೆಲೆಯನ್ನು ತಗೊಳ್ತಾ ಇದೆ. ಇವತ್ತು ಎಲ್ಲದಕ್ಕಿಂತಲೂ ಇವತ್ತು ಹಣ ಮುಖ್ಯ ಆಗ್ತಾ ಇದೆ. ಹಾಗಾಗಿ ನಾವು ಈ ಹಣದ, ಈ ರೊಕ್ಕದ ವ್ಯಾಮೋಹಕ್ಕೆ ಒಳಗಾಗಿ ನಾವು ನಮ್ಮ ತನವನ್ನು ಕಳ್ಕೋಬಾರ್ದು ಅಂತೇಳಿ ಪುರಂದರದಾಸರು ಈ ಪಠ್ಯಭಾಗದಲ್ಲಿ ಚರ್ಚೆ ಮಾಡ್ತಾರೆ. ಇದಿಷ್ಟು ಕೂಡ ಈ ಕೀರ್ತನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಹಣದಿಂದ ಒಳಿತು ಮತ್ತು ಕೆಡುಕು ಆ ಎರಡೂ ರೂಪಗಳನ್ನು ಕೂಡ, ಅದರ ನಾನಾ ರೂಪಗಳನ್ನು ಕೂಡ ಇಲ್ಲಿ ಪುರಂದರದಾಸರು ಚರ್ಚೆ ಮಾಡ್ತಾರೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.